ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ನಾಗರ ಪಂಚಮಿ ಹಬ್ಬದ ದಿವಸ ರಾಹು ಮತ್ತು ಕೇತು ದೋಷ ನಿವಾರಣೆ ಹಾಗೂ ಕಾಳಸರ್ಪ ದೋಷ ನಿವಾರಣೆಗಾಗಿ ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಾಗರ ಪಂಚಮಿಯ ದಿವಸ ನಾಗದೇವರಿಗೆ ಹಾಲು ಹಾಕುವುದು, ಅಭಿಷೇಕ ಮಾಡುವುದು. ನಿಮ್ಮ ಮನೆಯಲ್ಲಿ ಯಾವುದೇ ತೊಂದರೆ ಇರಲಿ ಅದನ್ನು ದೂರ ಮಾಡುವ ಶಕ್ತಿ ನಾಗದೇವನಿಗೆ ಇರುತ್ತದೆ. ಮದುವೆ ಆಗದೇ ಇರುವ ಬೇಗನೆ ಮದುವೆಯಾಗಲು ಹುಡುಗ ಅಥವಾ ಹುಡುಗಿ ನಾಗರ ಪಂಚಮಿಯ ದಿವಸ ಅಥವಾ ಅಮಾವಾಸ್ಯೆ ಕಳೆದು ಬರುವ ಪಂಚಮಿಯ ದಿವಸ, ಪ್ರತಿ ತಿಂಗಳು ಹುಣ್ಣಿಮೆಯ ಮುಂದೆ ಬರುವ ಪಂಚಮಿಯ ದಿವಸ ನಾಗದೇವನಿಗೆ ಹಾಲಿನ ಅಭಿಷೇಕ ಮಾಡುವುದರಿಂದ ಶೀಘ್ರ ವಿವಾಹ ಪ್ರಾಪ್ತಿಯಾಗುತ್ತದೆ. ಜಾತಕದಲ್ಲಿ ಯಾವುದೇ ದೋಷವಿರಲಿ, ಸ್ತ್ರೀಯರಾಗಲಿ ಪುರುಷರಾಗಲಿ, ರಾಹು ಕೇತುವಿನಿಂದ ಏನಾದರೂ ತೊಂದರೆ ಇದ್ದರೆ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ ನಿಮಗೆ ನಾಗದೇವರು ಕರುಣಿಸುತ್ತಾನೆ. ನಾಗದೇವನಿಗೆ ನೈವೇದ್ಯ ಪೂಜೆ ಸಲ್ಲಿಸಿ ಹಾಲು ಹಾಕಬೇಕು. ಹಾಲು ಹಾಕುವಾಗ ಈ ಮಂತ್ರ ಜಪ ಮಾಡುತ್ತಾ ನಾಗದೇವನಿಗೆ ಹಾಲಿನ ಅಭಿಷೇಕ ಮಾಡಬೇಕು. ಮಂತ್ರ ಯಾವುದು ಅಂದರೆ ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ. ಈ ಮೂರು ಮಂತ್ರ ಜಪ ಮಾಡುತ್ತಾ ನಾಗದೇವನಿಗೆ ಹಾಲಿನ ಅಭಿಷೇಕ ಮಾಡಿದಾಗ ವಿಷ್ಣುವಿನ ಸಹಸ್ರನಾಮದಷ್ಟು, ಅಷ್ಟೋತ್ತರ ನಾಮದಷ್ಟು ನೀವು ನಾಗದೇವನಿಗೆ ಈ ಮೂರು ಮಂತ್ರದಿಂದ ಹಾಲು ಅಭಿಷೇಕ ಮಾಡಿದಾಗ ವಿಷ್ಣು ಸಹಸ್ರನಾಮ ಅಷ್ಟೋತ್ತರ ನಾಮದಷ್ಟು ಫಲ ನಾಗದೇವನಿಗೆ ಹಾಲಿನ ಅಭಿಷೇಕ ಮಾಡುವುದರಿಂದ ನಿಮಗೆ ಪೂರ್ಣ ಫಲ ನಿಮಗೆ ಸಿಗುತ್ತದೆ. ಜಾತಕದಲ್ಲಿ ಕಾಳಸರ್ಪ ದೋಷ ಇರಲಿ ಅಥವಾ ರಾಹು ಕೇತುವಿನಿಂದ ಯಾವುದೇ ದೋಷ ಇದ್ದರೂ ನಿವಾರಣೆಯಾಗಿ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ನಾಗಪಂಚಮಿಯ ದಿವಸ ಇದನ್ನು ಮಾಡುವುದರಿಂದ ಅಥವಾ ಹುಣ್ಣಿಮೆ ಬರುವ ಮುಂಚೆ ಬರುವ ಪಂಚಮಿಯ ದಿವಸ ಪ್ರತಿ ತಿಂಗಳು ಮಾಡುವುದರಿಂದ ನಿಮಗೆ ನಾಗದೇವರಿಂದ ತುಂಬ ಶುಭ ಫಲವನ್ನು ಬರುತ್ತದೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ ಆ ನಾಗದೇವನು ಕರುಣಿಸುತ್ತಾನೆ.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.